Hi hello friends, welcome back to my channel. Friends, ತುಂಬ ಜನ ನನಗೇನು ಕಮೆಂಟ್ ಮಾಡ್ತಿದ್ದೀರಂದರೆ ಮೆಜರ್ಮೆಂಟ್ ಬ್ಲೌಸಿಂದ ಮೆಜರ್ಮೆಂಟ್ಸ್ ಯಾವ ರೀತಿ ತೊಗೊಂಡು ನಾವು ಮಾರ್ಕಿಂಗ್ ಮಾಡೋದು ಅಂತ ತೋರಿಸ್ಕೊಡಿ ಮೇಡಮ್. ನೀವು ಯಾವಾಗಲೂ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ತೋರಿಸ್ಕೊಡ್ತಾ ಇದ್ದೀರಾ, ನಮಗೊಂದು ಸಲ ಮೆಜರ್ಮೆಂಟ್ ಬ್ಲೌಸಿಂದ ನಾವು ಏನೇನು ಮೆಜರ್ಮೆಂಟ್ಸ್ನ ತೊಗೊಂಡು ಬ್ಲೌಸ್ನ ಮಾರ್ಕಿಂಗ್ ಮಾಡ್ಕೋಬೋದು ಅಂತ ತೋರಿಸ್ಕೊಡಿ ಅಂತ ನನಗೆ ಕಮೆಂಟ್ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ಇವತ್ತು ನಾನು ನನ್ನ ಮೆಜರ್ಮೆಂಟ್ ಅಂದರೆ ನನ್ನ ಅಳತೆ ಬ್ಲೌಸು ಮುಖಾಂತರ ನಾನು ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಳ್ತೀನಿ ತೊಗೋಬೋದು, ನಮಗೆ ಈ ಅಳತೆ ಬ್ಲೌಸಿಂದ ಯಾವ್ಯಾವ ಮೆಜರ್ಮೆಂಟ್ಸು ನಮಗೆ ಸಿಗುತ್ತೆ, ಯಾವ ಮೆಜರ್ಮೆಂಟ್ ನಮಗೆ ಸಿಗೋದಿಲ್ಲ ಅಂತ ನಾನು ನಿಮಗೆ ಇವತ್ತು ಹೇಳಿಕೊಡ್ತೀನಿ. ಫಸ್ಟ್ ಇಲ್ಲಿ ಬರ್ಕೊಬಿಡೋಣ ನೋಡಿ. ಬ್ಲೌಸ್ ಬಿ ಎಮ್ ಅಂದರೆ ಬ್ಲೌಸ್ ಮೆಜರ್ಮೆಂಟ್ ಅಂತ. ಫಸ್ಟ್ ನಮಗೆ ಬೇಕಾಗಿರೋದು ಬ್ಲೌಸ್ ಲೆಂತು, ಆಮೇಲೆ ಫುಲ್ ಶೋಲ್ಡರ್ ಬೇಕಾಗುತ್ತೆ ನಮಗೆ. ಎಫ್ ಎಸ್ ಅಂದರೆ ಫುಲ್ ಶೋಲ್ಡರು. ಮೂರನೇದು ಬಂದು U P U C upper chest, U C ಅಂದರೆ ಅಪ್ಪರ್ ಚೆಸ್ಟ್ ಅಂತ ನಾನು ಶಾರ್ಟ್ ಫಾರ್ಮಲ್ಲಿ ಬರ್ಕೋತಾ ಇದ್ದೀನಿ. ಆಮೇಲೆ F B full bust. Fifth one ಬಂದು arm round, A H R ಅಂದರೆ ಹಾರ್ಮೋಲ್ ರೌಂಡು. ಸಿಕ್ಸ್ತ್ ಬಂದು ವೇಸ್ಟ್, ಡಬ್ಲ್ಯೂ ಅಂದರೆ ವೇಸ್ಟ್ ರೌಂಡು. ನಮ್ಗೆ ಇನ್ನೇನು ಸಿಗುತ್ತೆ ಮೆಜರ್ಮೆಂಟ್ ಬ್ಲೌಸಿಂದ? Sleeves length. Eighth one sleeves loose, ಹಾಗೆ deep, front deep, number ten back deep. Eleventh ಬಂದು height of bust point, ಬ ಬಿ ಪಿ ಅಂದರೆ ಬಸ್ಟ್ ಪಾಯಿಂಟು. ಟ್ವೆಲ್ ಬಂದು ಅಂಡರ್ ಬಸ್ಟ್ ಲೈನ್. ನಮಗೆ ಇಷ್ಟು ಮೆಜರ್ಮೆಂಟ್ಸ್ನ ನಾವು ಈ ಇಷ್ಟು ಮೆಜರ್ಮೆಂಟ್ಸಲ್ಲಿ ನಮ್ಗೆ ಅಳತೆ ಬ್ಲೌಸಿಂದ ಯಾವ್ಯಾವ ಮೆಜರ್ಮೆಂಟ್ಸು ನಮಗೆ ಸಿಗುತ್ತೆ ಅಂತ ನೋಡೋಣ. ಈಗ ಫಸ್ಟ್ ಬ್ಲೌಸ್ ಮೆಜರ್ಮೆಂಟು ನೋಡಿ, ಇದು ಬಂದು ನನ್ನ ಮೆಜರ್ಮೆಂಟ್ ಬ್ಲೌಸು. ಈಗ ನಾವು ಬ್ಲೌಸ್ ಮೆಜರ್ಮೆಂಟ್ನ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ನೋಡಿ ಬ್ಯಾಕ್ ಸೈಡ್ ತೊಗೊಂಡಿದ್ದೀನಿ ನೋಡಿ, ಬ್ಲೌಸ್ ಬ್ಯಾಕ್ ಸೈಡು ಈ ರೀತಿ ಮಿಡಿಲ್ ಶೋಲ್ಡರ್ ಹತ್ರ ನೋಡಿ, ಈ ರೀತಿ ಶೋಲ್ಡರ್ನ ಶೋಲ್ಡರ್ ಮಿಡ್ಲಿಗೆ ಈ ರೀತಿ ಟೇಪನ್ನು ಪ್ಲೇಸ್ ಮಾಡ್ಕೋಬೇಕು ಮಿಡಿಲ್ ಪಾಯಿಂಟ್ಗೆ. ಈಗ ಕೆಳಗಡೆ ಟಕ್ಸ್ ಹಿಡ್ದಿರ್ತೀವಲ್ಲ, ಆ ಟಕ್ಸ್ ಹತ್ರಗೆ ನಮಗೆ ಎಷ್ಟು ಇದೆ ಅಂತ ಈ ರೀತಿ ನೋಡ್ಕೋಬೇಕು. ನೋಡಿ, ಹದಿನಾಲ್ಕೂವರೆ ಅನ್ನೋದು ನನಗೆ ಸಿಗ್ತಿದೆ. ಈಗ ಬ್ಲೌ ನಮಗೆ ಈ ಮೆಜರ್ಮೆಂಟ್ ಬ್ಲೌಸಿಂದ ಬ್ಲೌಸ್ ಲೆಂತ್ ಅನ್ನೋದು ಗೊತ್ತಾಯಿತು. ಸೊ ಇಲ್ಲಿ ಬರ್ಕೊಳ್ಳಿ ಹದಿನಾಲ್ಕೂವರೆ ಅಂತ. ಈಗ ಯಾವುದೇ ಬ್ಲೌಸ್ ಮೆಜರ್ಮೆಂಟಿಂದ ನೀವು ಈ ಫುಲ್ ಶೋಲ್ಡರನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಫುಲ್ ಶೋಲ್ಡರ್ ಅನ್ನೋದು ನೀವು ಬಾಡಿ ಅಂದರೆ ನಿಮ್ಮ ಬಾಡಿ ಮೇಲಾದರೂ ನೀವು ತೊಗೋಬೇಕು, ಇಲ್ಲ ಕಸ್ಟಮರ್ ಬಾಡಿ ಮೇಲೆ ಆದರೂ ತೊಗೋಬೇಕು. ಮೆಜರ್ಮೆಂಟ್ ಬ್ಲೌಸಿಂದ ನಿಮಗೆ ಫುಲ್ ಶೋಲ್ಡರ್ ಅನ್ನೋದು ಸಿಗೋದಿಲ್ಲ. ಈಗ ಅಪ್ಪರ್ ಚೆಸ್ಟು ಅಪ್ಪರ್ ಚೆಸ್ಟ್ನ ತಗೊಳ್ಳೋದಕ್ಕೆ ನೋಡಿ, ಬ್ಲೌಸ್ನ ಫ್ರಂಟ್ ಸೈಡು ಈ ರೀತಿ ರಿವರ್ಸ್ ಮಾಡ್ಕೋಬೇಕು. ಉಕ್ಸು ಸೈಡು, ಉಕ್ಸ್ ನಾವು ಯಾವ ಕಡೆ ಉಕ್ಸು ಪಟ್ಟಿ ಇರುತ್ತೋ ಆ ಸೈಡು ನಾವು ಅಪ್ಪರ್ ಚೆಸ್ಟ್ನ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪ್ಲೇಸ್ ಮಾಡ್ಕೊಳ್ಳಿ ಬ್ಲೌಸ್ನ. ಈಗ ನಮಗಿಲ್ಲಿ ಫಿಟ್ಟಿಂಗ್ ಲೈನ್, ಸ್ಟಿಚಿಂಗ್ ಲೈನ್ ಇರುತ್ತಲ್ಲ, ಆ ಸ್ಟಿಚಿಂಗ್ ಲೈನ್ ಹತ್ರ ಟೇಪನ್ನ ಈ ರೀತಿ ಪ್ಲೇಸ್ ಮಾಡ್ಕೊಳ್ಳಿ. ಅಂದರೆ ಆರ್ಮ್ ರೌಂಡ್ ಹತ್ರ ಫಸ್ಟ್ ಫಿಟ್ಟಿಂಗ್ ಲೈನ್ ಏನಿರುತ್ತೋ ಅಲ್ಲಿಗೆ ನೀವು ಈ ರೀತಿ ಟೇಪನ್ನು ಪ್ಲೇಸ್ ಮಾಡ್ಕೋಬೇಕು. ಈಗ ಈ ಫಸ್ಟ್ ಉಕ್ಸ್ ಹತ್ರಗೆ ಈ ರೀತಿ ಟೇಪನ್ನು ಪ್ಲೇಸ್ ಮಾಡಿಕೊಂಡು ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ, ನನಗೆ ಎಷ್ಟು ಬರ್ತಿದೆ, ಕರೆಕ್ಟಾಗಿ ಟೆನ್ ಇಂಚಸ್ ಅನ್ನೋದು ನನಗೆ ಬರ್ತಿದೆ. ಸ್ವಲ್ಪ ಲೈಟಾಗಿ ಈ ರೀತಿ ಎಳೆದು ತೊಗೊಂಡ್ರೆ ಟೆನ್ ಇಂಚಸ್ ಅನ್ನೋದು ಬರುತ್ತೆ. ಟೆನ್ ಇಂಚಸ್ ಅಂದರೆ ಟೆನ್ ಇಂಟು ಫೋರ್ ಮಾಡಿದಾಗ ನಂದು ಎಷ್ಟು ಬರುತ್ತೆ, ಅಪ್ಪರ್ ಸಾರಿ ಫುಲ್ ಶೋಲ್ಡರಲ್ಲಿ ಬರ್ತಿದ್ದೀನಿ. ಅಪ್ಪರ್ ಚೆಸ್ಟು ನಂದು ಟೆನ್ ಬರ್ತಿದೆ. ಟೆನ್ ಇಂಟು ಫೋರ್ ಟೈಮ್ಸ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಫಾರ್ಟಿ ಅನ್ನೋದು ಬರ್ತಿದೆ. ನೋಡಿ, ಫಾರ್ಟಿ ಅನ್ನೋದು ನನ್ನ ಅಪ್ಪರ್ ಚೆಸ್ಟ್ ಅನ್ನೋದು ಬರ್ತಿದೆ. ಈಗ ಫುಲ್ ಬಸ್ಟು, ಫುಲ್ ಬಸ್ಟನ್ನು ನಾವು ತಗೊಳ್ಳೋದಕ್ಕೆ ನೋಡಿ, ನಾವೇನು ಡಾಟ್ಸನ್ನು ಹಿಡ್ದಿರ್ತೀವಲ್ಲ ನೋಡಿ, ಇಲ್ಲೊಂದು ಡಾಟು ಮತ್ತು ವೇಸ್ಟ್ ಡಾಟು ಮತ್ತು ಈ ಕಡೆ ಉಕ್ಸ್ಪಟ್ಟಿ ಸೈಡು ಡಾಟು, ನಾವೇನು ಡಾಟ್ಸನ್ನು ಹಿಡ್ದಿರ್ತೀವೋ ಆ ಡಾಟ್ಸ್ ಹತ್ರ ನಾವು ಫುಲ್ ಬಸ್ಟನ್ನು ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕೂಡ ಫಿಟ್ಟಿಂಗ್ ಲೈನ್ ಹತ್ರ ಟೇಪನ್ನು ಈ ರೀತಿ ಪ್ಲೇಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಿಮಗೆ ಡಾಟ್ದು ಟಿಪ್ ಇರುತ್ತೆ, ಅಂದರೆ ತುದಿ ಇರುತ್ತಲ್ಲ, ಆ ತುದಿ ಹತ್ರಗೆ ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ ನೋಡಿ ಇಲ್ಲಾಂದರೆ ಈ ರೀತಿ ಆ ಡಾಟ್ ಹತ್ರದಿಂದ ಈ ಡಾಟಿಗೆ ಈ ರೀತಿ ಚೆಕ್ ಮಾಡ್ಕೊಳ್ಳೋಣ, ನಿಮಗೆ ಎಷ್ಟು ಬರುತ್ತೆ. ಆ ಡ ವೇಸ್ಟ್ ಡಾಟು ತುದಿ ಇರುತ್ತಲ್ಲ, ಆ ತುದಿ ಹತ್ರಗೆ ನೀವು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿಂದ ಮತ್ತು ಈ ಕಡೆ ಡಾಟ್ ಹತ್ರಗೆ ಚೆಕ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಸಿಗುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ನಾನು ಈ ಬ್ಲೌಸ್ ಬಂದು ಫುಲ್ ಬಸ್ಟ್ ಮೆಥಡಲ್ಲಿ ಮಾರ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿರೋದ್ರಿಂದ ಸೊ ಬ್ಲೌಸ್ ಪೂರ್ತಿ ನನಗೆ ಫುಲ್ ಬಸ್ಟ್ ಮೆಥಡಲ್ಲೇ ಇರುತ್ತೆ. ನೋಡಿ, ಈ ರೀತಿ ಚೆಕ್ ಮಾಡಿಕೊಂಡಾಗೂ ಕೂಡ ನಿಮಗೆ ಅಪ್ಪರ್ ಬಸ್ಟ್ ಅನ್ನೋದು ಕೂಡ ಟೆನ್ ಇಂಚಸ್ ಅನ್ನೋದೇ ಸಿಗ್ತಾ ಇದೆ. ಅರ್ಥ ಆಗ್ತಿದೆಯಾ? ನೋಡಿ, ಈ ಟಿಪ್ ಹತ್ರ ಇಲ್ಲಿಂದ ಈ ಟಿಪ್ ಹತ್ರಗೆ ಈ ರೀತಿ ಟಿಪ್ ಹತ್ರ ಚೆಕ್ ಮಾಡಿಕೊಂಡ್ರೆ ಸಿಕ್ಸ್ ಇಂಚಸ್ಸು. ಅಲ್ಲಿಂದ ಈ ಕಡೆ ಡಾಟ್ ಹತ್ರಗೆ ನೀವು ಈ ರೀತಿ ಚೆಕ್ ಮಾಡಿಕೊಂಡಾಗ ಕೂಡ ನಿಮ್ಗೆ ಎಷ್ಟು ಬರ್ತಿದೆ, ಟೆನ್ ಇಂಚಸ್ ಅನ್ನೋದೇ ಬರ್ತಿದೆ. ಫುಲ್ ಬಸ್ಟ್ ಅನ್ನೋದು ಟೆನ್ನು, ಇಲ್ಲೂ ಕೂಡ ನನಗೆ ಫಾರ್ಟಿ ಅನ್ನೋದು ಬರ್ತಿದೆ. ಈಗ ಆರಮ್ ರೌಂಡು, ಆರಮ್ ರೌಂಡನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ನೋಡಿ, ಬ್ಲೌಸ್ದು ಬ್ಯಾಕ್ ಪಾರ್ಟಲ್ಲಿ ನೀವು ಈ ರೀತಿ ಬ್ಯಾ ಸಾರಿ ಬ್ಲೌಸ್ನ ರಿವರ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರಿವರ್ಸ್ ಮಾಡಿಕೊಂಡು ಈಗ ಚೆಕ್ ಮಾಡ್ಕೊಳ್ಳೋಣ ಆರಮ್ ರೌಂಡ್ ಎಷ್ಟಿದೆ ಅಂತ. ನೋಡಿ, ಇಲ್ಲಿ ಈ ರೀತಿ ಟೇಪನ್ನು ಪ್ಲೇಸ್ ಮಾಡಿಕೊಂಡು ನೀವೇನು ಸ್ಟಿಚ್ ಸ್ಟಿಚ್ ಹಾಕಿದ್ರಲ್ಲ, ಸ್ಲೀವ್ಸ್ನ ಜಾಯಿನ್ ಮಾಡಿರೋ ಸ್ಟಿಚಿಂಗ್ ಲೈನ್ ಇರುತ್ತಲ್ಲ, ಆ ಸ್ಟಿಚ್ ಮೇಲೆ ನೋಡಿ ಈ ರೀತಿ ಟೇಪನ್ನು ಪ್ಲೇಸ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಚೆಕ್ ಮಾಡ್ಕೋಬೇಕು ನಮ್ಮ ಆರ್ಮ್ ರೌಂಡ್ ಎಷ್ಟು ಬರುತ್ತೆ ಅಂತ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕಡೆ ಈ ರೀತಿ ನೀವು ಚೆಕ್ ಮಾಡ್ಕೊತಾ ಹೋಗಬೇಕು. ನೋಡಿ, ನನಗೆ ಫ್ರಂಟ್ ಬಂದು ಎಂಟೂವರೆ ಅನ್ನೋದು ಬರ್ತಿದೆ. ಎಂಟೂವರೆಗೆ ಒಂದು ಪಾಯಿಂಟ್ ಅನ್ನೋದು ಕಡಿಮೆ ಇದೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ತುಂಬ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ನನಗೆ ಹದಿನಾರೂವರೆ ಮೇಲೆ ಒಂದು ಪಾಯಿಂಟ್ ಅನ್ನೋದು ಜಾಸ್ತಿ ಬಂದಿದೆ. ಅಂದರೆ ನಮ್ಮದು ಆರ್ಮ್ ರೌಂಡ್ ಬಂದು ಹದಿನಾರೂವರೆ ಮೇಲೆ ಒಂದು ಪಾಯಿಂಟ್ ಅನ್ನೋದು ಜಾಸ್ತಿ ಇದೆ. ಪ್ರೆಸೆಂಟು ಇದು ಬಂದು ನಾನು ಸ್ಟಿಚ್ ಮಾಡಿಕೊಂಡು ಟೂ ಮಂತ್ಸ್ ಆಗ್ತಾ ಬಂದಿದೆ. ಈಗ ನಾನು ಸ್ವಲ್ಪ ಒನ್ ಒನ್ ಕೆ ಜಿಯಷ್ಟು ವೆಯ್ಟ್ ಗೇನ್ ಆಗಿರೋದ್ರಿಂದ ನಾನು ಇನ್ನೊಂದು ಕಾಲು ಇಂಚನ್ನ ಆ್ಯಡ್ ಮಾಡಿಕೊಂಡು ಸೆವೆಂಟೀನ್ ಇಂಚಸ್ಗೆ ನಾನು ಇಲ್ಲಿ ಆರ್ಮ್ ರೌಂಡನ್ನು ಬರ್ಕೊಳ್ತಾ ಇದ್ದೀನಿ. ನೋಡಿ, ಸೆವೆಂಟೀನ್ ಇಂಚಸ್ಸು. ನಾವು ವೇಸ್ಟನ್ನು ಚೆಕ್ ಮಾಡ್ಕೊಬಿಡೋಣ. ನೋಡಿ, ವೇಸ್ಟನ್ನು ನಾವು ಮೆಜರ್ ಮಾಡ್ಕೊಳ್ಳೋದಕ್ಕೆ ಯಾವಾಗಲೂ ಆಗಲಿ ನಮ್ಗೆ ಈ ಹೈ ಪಟ್ಟಿ ಏನಿರುತ್ತೆ ಈ ಹೈ ಪಟ್ಟಿನ ನಾವು ಮೆಜರ್ ಮಾಡ್ಕೋಬಾರ್ದು. ಈ ಹೈ ಪಟ್ಟಿನ ಬಿಟ್ಟು ನೋಡಿ, ಟೇಪನ್ನ ಈ ರೀತಿ ಪ್ಲೇಸ್ ಮಾಡಿಕೊಂಡು ಈ ರೀತಿ ನಾವು ಹೈ ಪಟ್ಟಿನ ಸರಿ ಈ ರೀತಿ ನಾವು ವೇಸ್ಟ್ ರೌಂಡನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಉಕ್ಸ್ ಪಟ್ಟಿ ಹತ್ರ ಕರೆಕ್ಟಾಗಿ ನಮಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಮ್ಮದು ನಂದು ಬಂದು ಇಲ್ಲಿ ತರ್ಟಿ ಒನ್ ಆ್ಯಂಡ್ ಹಾಫ್ ಬರ್ತಿದೆ, ಮೂವತ್ತೊಂದೂವರೆ. ಸ್ವಲ್ಪ ಲೂಸಿಂಗ್ ವೇಸ್ಟು ವೇಸ್ಟ್ ಅನ್ನೋದು ಸ್ವಲ್ಪ ಲೂಸ್, ಒಂದು ಹಾಫ್ ಇಂಚು ಲೂಸ್ ಇದ್ದರೂ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ತರ್ಟಿ ಟೂ ಇಂಚಸ್ಗೆ ರೌಂಡ್ ಫಿಗರ್ ಅನ್ನೋದು ಮಾಡ್ಕೋತೀನಿ. ಹಾಗೆ ಸ್ಲೀವ್ಸ್ ಲೆಂತು ಮೆಜರ್ಮೆಂಟ್ ಬ್ಲೌಸಿಂದ ನಮಗೆ ಸ್ಲೀವ್ಸ್ ಲೆಂತ್ ಕೂಡ ಈಸಿಯಾಗಿ ಸಿಗುತ್ತೆ. ಸ್ಲೀವ್ಸ್ ಲೆಂತ್ ಸಿಗುತ್ತೆ ಮತ್ತು ಸ್ಲೀವ್ಸ್ ಲೂಸು ಕೂಡ ನಮಗೆ ಮೆಜರ್ಮೆಂಟ್ಸ್ ಬ್ಲೌಸಿಂದ ತೊಗೋಬೋದು. ನೋಡಿ, ಈ ರೀತಿ ಟೇಪನ್ನು ಪ್ಲೇಸ್ ಮಾಡಿಕೊಂಡು ನೀವು ಈ ಮಾರ್ಜಿನನ್ನು ಬಿಟ್ಟಾದರೂ ತೊಗೋಬೋದು. ನೋಡಿ, ಈ ಮಾರ್ಜಿನನ್ನು ಈ ರೀತಿ ಬಿಟ್ಟು ಇಲ್ಲಿಂದ ಬೇಕಾದರೂ ನೀವು ಮೆಜ ಟೇಪನ್ನು ಈ ರೀತಿ ಫೋಲ್ಡ್ ಚೆಕ್ ಮಾಡಿಕೊಂಡು ತೊಗೋಬೋದು. ನೋಡಿ, ನನಗೆ ನನಗೆ ಬಂದು ಹನ್ನೊಂದುವರೆ ಇಂಚು ಬಂದಿದೆ. ನೀವು ಈ ಮಾರ್ಜಿನನ್ನು ಸೇರಿಸಿ ತಗೊಳ್ಳೋ ಹಂಗಿದ್ರೆ ನೀವು ಮಾರ್ಕಿಂಗ್ ಸ್ಲೀವ್ಸ್ ಮಾರ್ಕಿಂಗ್ ಮಾಡುವಾಗ ಯಾವುದೇ ರೀತಿ ಮೇಲುಗಡೆ ನೀವು ಮಾರ್ಜಿನನ್ನು ಆ್ಯಡ್ ಮಾಡೋ ಹಂಗಿಲ್ಲ. ಸೇಮ್ ಎಷ್ಟು ಲೆಂತ್ ಇರುತ್ತೋ ಅಷ್ಟು ಲೆಂತ್ಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನನಗೆ ಮಾರ್ಜಿನನ್ನು ಸೇರಿಸಿ ಇಲ್ಲಿ ಬಂದು ನನಗೆ ಹನ್ನೊಂದು ಮುಕ್ಕಾಲು ಇಂಚು ಬರ್ತಿದೆ. ನನಗಿಲ್ಲಿ ಬೇಕಾಗಿರೋ ಸ್ಲೀವ್ಸ್ ಲೆಂತ್ ಬಂದು eleven inch eleven and half inches. ನೋಡಿ, ಲೆವೆನ್ ಆ್ಯಂಡ್ ಹಾಫ್ ಇಂಚಸ್ ಅನ್ನೋದು ನನಗೆ ಸ್ಲೀವ್ಸ್ ಲೆಂತ್ ಅನ್ನೋದು ಸಿಗ್ತಿದೆ. ಸ್ಲೀವ್ಸ್ ಲೂಸು ಸ್ಲೀವ್ಸ್ ಲೂಸನ್ನು ಕೂಡ ಈ ರೀತಿ ಬ್ಯಾಕ್ ಸೈಡು ನೀವು ಚೆಕ್ ಮಾಡ್ಕೋಬೋದು.
ಸ್ಲೀವ್ಸ್ ಲೂಸ್ ಬಂದು ಫೈವ್ ಆ್ಯಂಡ್ ಹಾಫ್ ಇಂಚಸ್ ಇದೆ. ಅಂದರೆ ನಮಗೆ ಲೆವೆನ್ ಇಂಚಸ್ಸು ಸ್ಲೀವ್ಸು, ಅದರಲ್ಲಿ ಅರ್ಧ ಅಂದರೆ five and half. Front deep ನಿಮ್ಮದು ನಿಮ್ಗೊಂದು ವೇಳೆ ಹೆವಿ ಬಸ್ಟ್ ಏನಾದರೂ ಇದ್ದರೆ ನೀವು ಫ್ರಂಟ್ ಡೀಪನ್ನ ಸೆವೆನ್ ಇಂಚಸ್ ಮೇಲ್ಗಡೆ ಹೋಗಬೇಡಿ. ಅಂದರೆ ಸೆವೆನ್ ಇಂಚಸ್ ಒಳಗಡೆನೇ ನೀವು ಫ್ರಂಟ್ ಡೀಪನ್ನು ಪ್ಲೇಸ್ ಮಾ ಸ್ಟಿಚ್ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಹೆವಿ ಬಸ್ಟ್ ಇರೋರಿಗೆ ನೀವು ಏಯ್ಟು ಏಯ್ಟ್ ಪಾಯಿಂಟ್ ನೈನು ಈ ಥರ ಹೋದಾಗ ನಿಮಗೆ ಡೀಪ್ ಅನ್ನೋದು ಜಾಸ್ತಿ ಕ ಜಾಸ್ತಿ ಆದಾಗ ನಿಮಗೆ ಏನು ಚೆಸ್ಟ್ ಅನ್ನೋದು ಎಕ್ಸ್ಪೋಸ್ ಆಗುತ್ತೆ, ಬಸ್ಟ್ ಅನ್ನೋದು ನಿಮಗೆ ಎಕ್ಸ್ಪೋಸ್ ಆಗುತ್ತೆ. ಸೊ ಅದಕ್ಕೆ ಬಸ್ಟ್ ಜಾಸ್ತಿ ಇರೋರು ಆದಷ್ಟು ಫ್ರಂಟ್ ಡೀಪನ್ನು ಸೆವೆನ್ ಇಂಚಸ್ ಒಳಗಡೆನೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಬಸ್ಟ್ ಕಡಿಮೆ ಇದೆ ಅನ್ನೋರು ನೀವು ಸೆವೆನ್ ಆ್ಯಂಡ್ ಹಾಫ್ ಏಯ್ಟ್ ಇಂಚಸ್ವರೆಗೂ ನೀವು ಹೋಗ್ಬೋದು, ಡೀಪನ್ನು ಇಡ್ಬೋದು. ಫ್ರಂಟ್ ಡೀಪನ್ನು ಕೂಡ ನಾವು ಇಲ್ಲಿ ಚೆಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಪ್ಲೇಸ್ ಮಾಡಿಕೊಂಡು ಈ ರೀತಿ ನೀಟಾಗಿ ಚೆಕ್ ಮಾಡ್ಕೋಬೋದು. ಮೇಲೆಯಿಂದ ಶೋಲ್ಡರ್ ಜಾಯಿನ್ ಹತ್ರದಿಂದ ಈ ರೀತಿ ಟೇಪನ್ನು ಪ್ಲೇಸ್ ಮಾಡ್ಕೊಳ್ಳಿ ಸ್ಟ್ರೈಟಾಗಿ. ನೋಡಿ, ಕರೆಕ್ಟಾಗಿ ನನಗೆ ಸೆವೆನ್ ಪಾಯಿಂಟ್ ಸೆವೆನ್ ಏಳುವರೆ ಇಂಚ್ ಅನ್ನೋದು ಇಲ್ಲಿಗೆ ಬರ್ತೀವಿ. ನೋಡಿ, ಬ್ಲೌಸನ್ನು ಈ ರೀತಿ ಪ್ಲೇಸ್ ಮಾಡಿದಾಗ ನಮಗೆ ಈ ಟಿಪ್ ಅನ್ನೋದು ಏಳುವರೆ ಇಂಚಿಗೆ ಕರೆಕ್ಟಾಗಿ ಈ ರೀತಿ ಮ್ಯಾಚ್ ಆಗ್ತಾಯಿದೆ. ಸೊ ಫ್ರಂಟ್ ಡೀಪ್ ಅನ್ನೋದು ನಾನಿಲ್ಲಿ ಸೆವೆನ್ ಪಾಯಿಂಟ್ ಫೈವ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಡೀಪ್ ಬಂದು ನಾನು ತ್ರೀ ಇಂಚಸ್ ಮಾತ್ರ ಇಟ್ಕೊಳ್ತೀನಿ. ನೋಡಿ, ಬ್ಯಾಕ್ ಡೀಪ್ ಬಂದು ಕೆಳಗಡೆಯಿಂದ ಈ ರೀತಿ ಚೆಕ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಂದರೆ ಫಸ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಪಾರ್ಟ್ನ ಈ ರೀತಿ ಮಿಡ್ಲ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಇಲ್ಲೊಂದು ಪಟ್ಟಿ ಕ್ರಿಯೇಟ್ ಆಗುತ್ತಲ್ಲ. ನೋಡಿ, ಇಲ್ಲಿ ಚೆಕ್ ಮಾಡ್ಕೋಬೋದು ನೀವು. ನನಗೆ ಬಂದು ಇಲ್ಲಿ ಮೂರುವರೆ ಇಂಚ್ ಅನ್ನೋದಿದೆ. ಸೊ ಬ್ಯಾಕ್ ಡೀಪ್ ಬಂದು ತ್ರೀ ಆ್ಯಂಡ್ ಹಾಫ್ ಇಂಚಸ್ಸು. ಹದಿನಾಲ್ಕೂವರೆಯಲ್ಲಿ ಮೂರುವರೆ ಹೋದರೆ ನನಗೆ ಎಷ್ಟು ಬರುತ್ತೆ? ಇಲ್ಲಿ ಮೂರುವರೆ ಹೋದರೆ ನಂದು ಬ್ಲೌಸ್ ಲೆಂತ್ ಬಂದು fourteen and half. Fourteen and ಹಾಫಲ್ಲಿ ನಮಗೆ ಮೂರುವರೆ ಹೋದರೆ ನಮಗೆ ಲೆವೆನ್ ಇಂಚಸ್ ಅನ್ನೋದು ಡೀಪು. ಅಂದರೆ ಇಲ್ಲಿ ಬರ್ಕೊಳ್ಳಿ, ನನಗೆ ಬೇಕಾಗಿರೋದು ಡೀಪ್ ಬಂದು ಲೆವೆನ್ ಇಂಚಸ್ಸು. ಇನ್ನೇನು ತೊಗೋಬೋದು? ಬಸ್ಟ್ ಪಾಯಿಂಟ್ ತೊಗೋಬೋದು. ಬ್ಲೌ ಮೆಜರ್ ಮೆಜರ್ಮೆಂಟ್ ಬ್ಲೌಸಿಂದ ಬಸ್ಟ್ ಪಾಯಿಂಟನ್ನು ನಾವು ಮಾರ್ಕ್ ಮಾಡ್ಕೋಬೋದು. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಬ್ಲೌಸ್ನ ರಿವರ್ಸ್ ಮಾಡ್ಕೊಳ್ಳಿ. ಈಗ ಶೋಲ್ಡರ್ ಪಾಯಿಂಟ್ ಹತ್ರದಿಂದ ನೋಡಿ, ಶೋಲ್ಡರ್ ಮಿಡ್ಲ್ ಏನು ಈ ಶೋಲ್ಡರ್ ಇದೆ, ಈ ಶೋಲ್ಡರ್ ಹತ್ರ ಮಿಡ್ಲ್ ಮಿಡ್ಡಲಲ್ಲಿ ಅಂದರೆ ಮಧ್ಯಭಾಗದಲ್ಲಿ ಟೇಪನ್ನು ಈ ರೀತಿ ಪ್ಲೇಸ್ ಮಾಡ್ಕೊಳ್ಳಿ. ಮೇಲ್ಗಡೆ ಮಾರ್ಜಿನನ್ನು ಬಿಟ್ಟು ಈ ರೀತಿ ಪ್ಲೇಸ್ ಮಾಡ್ಕೊಂಡಾಗ ನಿಮಗೆ ಈ ವೇಸ್ಟ್ ಡಾಟ್ ಹಿಡ್ದಿರ್ತೀರಲ್ಲ, ಅದ್ರ ಟಿಪ್ಪು ಅಂದರೆ ಇದ್ರ ಇದ್ರ ಟಿಪ್ಪು ಬಂದು ನೋಡಿ ನನಗೆ ಇಲ್ಲಿ ಸಿಗ್ತಿದೆ. ಅಂದರೆ ನಾವು ಇಲ್ಲಿವರೆಗೂ ಸ್ಟಿಚ್ ಮಾಡಿದ್ದೀವಿ ವೇಸ್ಟ್ ಡಾಟನ್ನು, ಅಲ್ಲಿವರೆಗೂ ನೀವು ಚೆಕ್ ಮಾಡ್ಕೋಬೇಕು. ಈ ರೀತಿ ಮಿಡ್ ಪಾಯಿಂಟ್ ಹತ್ರ, ಶೋಲ್ಡರ್ ಮಿಡ್ ಪಾಯಿಂಟ್ ಹತ್ರ ಪ್ಲೇ ಟೇಪನ್ನು ಈ ರೀತಿ ಪ್ಲೇಸ್ ಮಾಡಿಕೊಂಡು ನೀವು ಈ ವೇಸ್ಟ್ ಡಾಟ್ ಟಿಪ್ಪನ್ನು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಮಿಡ್ ಪಾಯಿಂಟ್ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಹೈಟ್ ಆಫ್ ಬಸ್ಟ್ ಪಾಯಿಂಟ್ ಅನ್ನೋದು ನಿಮಗೆ ಸಿಗುತ್ತೆ. ನೋಡಿ, ನನಗೆ ಬಂದು ಹೈಟ್ ಆಫ್ ಬಸ್ಟ್ ಪಾಯಿಂಟ್ ಬಂದು ಇಲ್ಲಿ ಟೆನ್ ಪಾಯಿಂಟ್ ಫೈವ್ ಅನ್ನೋದು ನನಗೆ ಸಿಗ್ತಿದೆ. ಸೊ ಇಲ್ಲಿ ಬರ್ಕೊಳ್ಳಿ, ನನ್ನ ನನ್ನ ಸೈಜಿಗೆ height of bust point ten point five.
Under bust line under bust line ಯಾವ ರೀತಿ ಸಿಗುತ್ತೆ ಅಂದರೆ ನೋಡಿ, ಈ ಹೈಟ್ ಆಫ್ ಬಸ್ಟ್ ಸೇಮ್ ಇಲ್ಲಿಂದ ಇಲ್ಲಿ ನೀವು ಟೇಪನ್ನು ಇಟ್ಕೊಂಡು ನೋಡ್ತೀರಲ್ಲ ನೋಡಿ, ಟೆನ್ ಪಾಯಿಂಟ್ ಫೈವ್ ಅನ್ನೋದು ನಿಮಗೆ ಇಲ್ಲಿ ಸಿಗ್ತಿದೆ. ಈ ಟೆನ್ ಪಾಯಿಂಟ್ ಫೈವ್ ಏನು ಸಿಕ್ಕಿದೆಯೋ ಹೈಟ್ ಆಫ್ ಬಸ್ಟ್ ಪಾಯಿಂಟು, ಇಲ್ಲಿಂದ ನೀವು ಅಂಡರ್ ಬಸ್ಟ್ ಲೈನನ್ನು ಈ ರೀತಿ ಚೆಕ್ ಮಾಡ್ಕೋಬೇಕು. ಅಂದರೆ ನಿಮಗೆ ಈ ಏನು ಡಾಟನ್ನು ಮತ್ತು waist belt sorry front part ಮತ್ತು ಈ ವೇಸ್ಟ್ ಪಟ್ಟಿನ ಜಾಯಿನ್ ಮಾಡಿದ್ರೆ ಇದು ಅಂಡರ್ ಬಸ್ಟ್ ಲೈನ್. ನಿಮಗೆ ಈ ಲೈನ್ ಅನ್ನೋದು ಅಂಡರ್ ಬಸ್ಟ್ ಲೈನ್. ಇಲ್ಲಿಂದ ನೀವು ಟೇಪನ್ನು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನನಗೆ ಮಾರ್ಜಿನ್ ಬಿಟ್ಟು ನನಗೆ ಎಷ್ಟು ಬರ್ತಿದೆ, ಹದಿಮೂರುವರೆ ಅನ್ನೋದು ನನ್ನ ಅಂಡರ್ ಬಸ್ಟ್ ಲೈನ್. ನೋಡಿ, ಹದಿಮೂರುವರೆ ಅನ್ನೋದು ನನ್ನ ಅಂಡರ್ ಬಸ್ಟ್ ಲೈನು. ಇಲ್ಲಿಂದ ನಮ್ಗೆ ಎಷ್ಟು ಇರುತ್ತೋ ಅದೆಲ್ಲ ನಾವು ವೇಸ್ಟ್ ಬೆಲ್ಟಾಗಿ ತಗೊಳ್ತೀವಿ. ಇದಿಷ್ಟು ನನಗೆ blouse measurements ಪ್ರಕಾರ ಸಿಕ್ಕಿರೋದು. ಆದರೆ ಈಗ ಯಾಕೆ ಬಾಡಿ ಮೆಸರ್ಮೆಂಟ್ಸ್ನ ನಾವು ತೊಗೊಂಡು ಬ್ಲೌಸನ್ನು ಕಟಿಂಗ್ ಮಾಡಬೇಕು? ಬಾಡಿ ಮೆಸರ್ಮೆಂಟ್ಸ್ನ ತೊಗೊಂಡು ಬ್ಲೌಸ್ ಕಟಿಂಗ್ ಮಾಡಿದ್ರೆ ನಮಗೆ ಪರ್ಫೆಕ್ಟಾಗಿ ಯಾವ ರೀತಿ ಬರುತ್ತೆ, ಯಾಕೆ ನಾವು ಮೆಸರ್ಮೆಂಟ್ ಬ್ಲೌಸನ್ನು ಒಂದು ವೇಳೆ ತೊಗೊಂಡು ಕಟ್ ಮಾಡಿದಾಗ ನಮಗೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಈಗ ಇದಿಷ್ಟು ನಾನು ಮೆಸರ್ಮೆಂಟ್ ಬ್ಲೌಸಿಂದ ತೊಗೊಂಡಿರೋದು. ಈ ಕಡೆ ಪೆನ್ನಲ್ಲಿ ಸರಿ, ಈ ಸೈಡಲ್ಲಿ ನಾನು ಈಗ ನನ್ನ ಆ್ಯಕ್ಚುಲಿ ಬಾಡಿ ಮೆಸರ್ಮೆಂಟ್ಸ್ನ ಬರಿತೀನಿ. ನಾನು ಆ್ಯಕ್ಚುಲಿ ಬಾಡಿ ಮೆಸರ್ಮೆಂಟ್ಸ್ ಎಷ್ಟು ಅಂತ ತಿಳಿಸ್ಕೊಡ್ತೀನಿ. ಈಗ ನಾನು ಆ್ಯಕ್ಚುಲಿ ಬಾಡಿ ಮೆಸರ್ಮೆಂಟ್ಸ್ ಎಷ್ಟು ಅಂತ ಈ ಕಡೆ ಬರೀತಾ ಹೋಗ್ತೀನಿ ನೋಡಿ. ಇದು ಕೂಡ ಬ್ಲೌಸ್ ಮೆಸರ್ಮೆಂಟು. ಇದು ಬಂದು ನಾನು ಮೆಸರ್ಮೆಂಟ್ ಬ್ಲೌಸಿಂದ ತೊಗೊಂಡಿರೋ ಅಳತೆ. ಈಗ ನಾನು ಬಾಡಿಯಲ್ಲಿ ತೊಗೊಂಡಿರೋ ಮೆಸರ್ಮೆಂಟ್ಸ್ನ ನಾನು ಇಲ್ಲಿ ಬರಿತೀನಿ. ನನಗೆ ಬೆ ಬ್ಲೌಸ್ ಲೆಂತ್ ಬೇಕಾಗಿರೋದು ಹದಿನಾಲ್ಕೂವರೆ. ನಂಬರ್ ಟೂ ಬಂದು ಫುಲ್ ಶೋಲ್ಡರು. ನನ್ನ ಫುಲ್ ಶೋಲ್ಡರ್ ಬಂದು ಫಿಫ್ಟೀನ್ ಇಂಚಸ್ ಇದೆ. ನಂಬರ್ ತ್ರೀ ನಂದು ಅಪ್ಪರ್ ಚೆಸ್ಟ್ ಬಂದು ಬಾಡಿ ಮೆಸರ್ಮೆಂಟ್ ಪ್ರಕಾರ ನನಗೆ ತರ್ಟಿ ಸೆವೆನ್ ಇಂಚಸ್ ಇದೆ. ನಂಬರ್ ಫೋರ್ ಫುಲ್ ಬಸ್ಟ್ ಬಂದು ನನಗೆ ಬಾಡಿ ಮೆಸರ್ಮೆಂಟ್ ಪ್ರಕಾರ ತರ್ಟಿ ನೈನ್ ಇಂಚಸ್ ಇದೆ. ನಂಬರ್ ಫೈವ್ ನನ್ನ ಹಾರ್ಮೋಲ್ ರೌಂಡ್ ಬಂದು ಸೇಮ್ ಸೆವೆಂಟೀನ್ ಇಂಚಸ್ಸೇ ಇದೆ. ನಂಬರ್ ಸಿಕ್ಸ್ ವೇಸ್ಟ್ ಬಂದು ತರ್ಟಿ ಟೂ ಇಂಚಸ್ ಇದೆ. Sleeves length, sleeves loose, front deep, back deep ಇವೆಲ್ಲ ನಮಗೆ ಮೆಸರ್ಮೆಂಟ್ ಬ್ಲೌಸಿಂದನೂ ಸಿಗುತ್ತೆ. ಸೊ ಆ bust point, under bust line ಇವೆಲ್ಲ ಕೂಡ ನಮಗೆ ಸಿಗುತ್ತೆ. ಬಾಡಿ ಮೆಸರ್ಮೆಂಟ್ಸ್ ಪ್ರಕಾರ ನನಗೇನಿದೆ ಮತ್ತು blouse measurements ಪ್ರಕಾರ, ಅಂದರೆ ನಾವು ಸ್ಟಿಚ್ ಮಾಡಿರೋ ಬ್ಲೌಸಲ್ಲಿ ನಂಗೆ ಮೆಸರ್ಮೆಂಟ್ಸ್ ನೋಡಿ. ಇಲ್ಲಿ ಬಂದು ಅಪ್ಪರ್ ಚೆಸ್ಟ್ ಅನ್ನೋದು ನನಗೆ ತರ್ಟಿ ಸೆವೆನ್ ಇಂಚಸ್ ಬಂದಿದೆ. ಈ ಮೆಸರ್ಮೆಂಟ್ ಬ್ಲೌಸ್ ಪ್ರಕಾರ ನಾವು ತಗೊಂಡಾಗ ನನಗೆ ಅಪ್ಪರ್ ಚೆಸ್ಟ್ ಅನ್ನೋದು ಒಂದು ಫಾರ್ಟಿ ಅನ್ನೋದು ಬರ್ತಿದೆ. ಇಲ್ಲಿ ನಾನು ಫುಲ್ ಬಸ್ಟ್ ಅನ್ನೋದು ತರ್ಟಿ ನೈನ್ ಇದೆ, ಫುಲ್ ಬಸ್ಟ್ ಅನ್ನೋದು ತರ್ಟಿ ನೈನ್ ಇದೆ. ಇಲ್ಲಿ ಬಂದು ನಾನು ಫುಲ್ ಬಸ್ಟ್ ಅನ್ನೋದು ಸ್ಟಿಚ್ ಮಾಡಿದ ಬ್ಲೌಸಲ್ಲಿ ಬಂದು ಫಾರ್ಟಿ ಇಂಚಸ್ ಬಂದಿದೆ. ಯಾಕೆ ಈ ಥರ ಡಿಫ್ರೆನ್ಸ್ ಬಂದಿರುತ್ತೆ?
ಯಾಕೆ ಇದು ಹೆಚ್ಚು ಕಡಿಮೆ ಬಂದಿದೆ ಅಂತ ಅಂದ್ಕೊಂಡ್ರೆ ನೋಡಿ, ನಾವು ಬಾಡಿ ಮೆಜರ್ಮೆಂಟ್ಸ್ನ ತಗೊಂಡಾಗ ನಾವು ಅದಕ್ಕೆ ಲೂಸಿಂಗನ್ನು ಕೊಟ್ಟು ಸ್ಟಿಚ್ ಮಾಡಬೇಕು. ಈಗ ಎಕ್ಸಾಕ್ಟಾಗಿ ನಂದು ತರ್ಟಿ ಸೆವೆನ್ ಇಂಚಸ್ ಇದೆ ಅಂದರೆ, ಈಗ ನಂದು ತರ್ಟಿ ಸೆವೆನ್ ಇಂಚಸ್ ಇದೆ, divided by divided by four ಮಾಡಿದ ತಕ್ಷಣ ನಿಮ್ಗೆ ಎಷ್ಟು ಬರುತ್ತೆ? Thirty seven divided by four ಮಾಡಿದಾಗ ನೈನ್ ಪಾಯಿಂಟ್ ಟೂ ಫೈವ್ ಅನ್ನು ಬರುತ್ತೆ. ಈ ನೈನ್ ಪಾಯಿಂಟ್ ಟೂ ಫೈವ್ನ ನೀವು ಪ್ಲೇಸ್ ಮಾಡ್ಕೊಂಡು ಮಾರ್ಕಿಂಗ್ ಮಾಡಿಬಿಟ್ರೆ ನಿಮಗೆ ಬ್ಲೌಸ್ ಅನ್ನೋದು ನಿಮ್ಮ ಬಾಡಿಗೆ ಪರ್ಫೆಕ್ಟಾಗಿ ಸೂ ಮ್ಯಾಚ್ ಆಗೋದಿಲ್ಲ, ಅಂದರೆ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ನೀವು ವೇರ್ ಮಾಡೋಕೆ ಕೂಡ ಆಗೋದಿಲ್ಲ. ನಾವು ಬಾಡಿ ಮೆಜರ್ಮೆಂಟ್ಸ್ನ ತೊಗೊಂಡು ಬ್ಲೌಸನ್ನು ಮಾರ್ಕಿಂಗ್ ಮಾಡುವಾಗ ಕಂಪಲ್ಸರಿ ನಾವು ಲೂಸಿಂಗನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅರ್ಥ ಆಗ್ತಿದೆಯಾ? ಅರ್ಥ ಆಗಲಿಲ್ಲ ಅಂದರೆ ಒಂದಕ್ಕೆ ಎರಡು ಸಲ ವೀಡಿಯೋನ ನೋಡಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಬಾಡಿ ಮೆಜರ್ಮೆಂಟ್ಸ್ನ ತೊಗೊಂಡಾಗ ಕಂಪಲ್ಸರಿ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಅಪ್ಪರ್ ಚೆಸ್ಟಿಗೆ ಆ್ಯಡ್ ಮಾಡಬೇಕು, ಫುಲ್ ಬಸ್ಟಿಗೆ ಆ್ಯಡ್ ಮಾಡ್ಕೋಬೇಕು, ಆರ್ಮೋಲ್ ರೌಂಡ್ಗೂ ಕೂಡ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ಕೊತ ಹೋಗ್ಬೋದು. ಇಲ್ಲ ನನಗೆ ಆರ್ಮೋಲ್ ರೌಂಡ್ ಫಿಟ್ಟಿಂಗ್ ಚೆನ್ನಾಗಿರಲಿ ಅನ್ನೋರು ಕರೆಕ್ಟಾಗಿ ತೊಗೋಬೋದು. ಸೊ ಈ ರೀತಿ ನಾವು ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಈಗ ನಾವು ಮೆಜರ್ಮೆಂಟ್ ಬ್ಲೌಸ್ ಯಾವಾಗ ಅಂದರೆ ನಾವು ಮೆಜರ್ಮೆಂಟ್ ಬ್ಲೌಸ್ ಪರ್ಫೆಕ್ಟಾಗಿ ಕಸ್ಟಮರ್ಗೆ ಆಗ್ತಿದೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಬ್ಬ ಕಸ್ಟಮರ್ ತೊಗೊಂಬಂದು ಒಂದು ಬ್ಲೌಸನ್ನು ಕೊಟ್ಬಿಟ್ಟು ಈ ಬ್ಲೌಸಲ್ಲಿ ನನಗೇನು ಫಾಲ್ಟ್ ಇಲ್ಲ, ಫಿಟ್ಟಿಂಗ್ ಚೆನ್ನಾಗಿದೆ ಅಂದಾಗ ನೀವು ಇವಾಗ ನಾನು ಯಾವ ರೀತಿ ಮೆಜರ್ಮೆಂಟ್ಸ್ನ ತೊಗೊಂಡು ಅದೇ ರೀತಿ ಮೆಜರ್ಮೆಂಟ್ಸ್ನ ತೊಗೊಂಡು ನೀವು ನೀಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡ್ಬೋದು ಕರೆಕ್ಟಾಗಿ. ಅರ್ಥ ಆಗ್ತಿದೆಯಾ? If in case ಒಂದು ವೇಳೆ ಯಾವುದೋ ಒಂದು ಕಸ್ಟಮರ್ ಬಂದು ನಿಮಗೆ ಬ್ಲೌಸು ತೊಗೊಂಬಂದು ಕೊಡ್ತಾರೆ ಸ್ಟಿಚ್ ಮಾಡಿಕೊಡಿ ಅಂತ, ಅವರು ಇದ್ರಲ್ಲಿ ಫಾಲ್ಟ್ಸ್ ಹೇಳ್ತಾರೆ, ನನಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಥವಾ ಬ್ಯಾಕ್ ಸೈಡ್ ರಿಂಕಲ್ಸ್ ಬರ್ತಿದೆ, ಇಲ್ಲೆಲ್ಲ ಏನಪ್ಪ ಕಪ್ಸ್ ಕಪ್ಸ್ ಅನ್ನೋದು ನನಗೆ ಸರಿಯಾಗಿ ಕೂತ್ಕೊಳ್ತಿಲ್ಲ, ತುಂಬಾ ಶೋಲ್ಡರ್ ಡ್ರಾಪ್ ಆಗ್ತಿದೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಹೇಳಿದಾಗ ನೀವು ಇದೇ ಬ್ಲೌಸ್ನ ತೊಗೊಂಡು ಯಾವ ರೀತಿ ಮೆಜರ್ಮೆಂಟ್ಸ್ ಮಾರ್ಕ್ ಮಾಡ್ತೀರಾ? ಏನೆಲ್ಲ ಚೇಂಜಸ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಒಂದು ಅಳತೆ ಬ್ಲೌಸ್ನ ತೊಗೊಂಬಂದು ಕೊಟ್ಟು ಪರ್ಫೆಕ್ಟಾಗಿದೆ ಅಂದಾಗ ನಿಮಗೆ ನೋ ಪ್ರಾಬ್ಲಮ್, ಏನು ಇಶ್ಯೂಸ್ ಇಲ್ಲ, ಆರಾಮಾಗಿ ನೀವು ಸ್ಟಿಚ್ ಮಾಡಿ ಕೊಡ್ಬೋದು. ಅದೇ ಒಂದು ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಬಂದು ಅದರಲ್ಲಿ ಅವರು ಪ್ರಾಬ್ಲಮ್ಸ್ನ ಹೇಳ್ತಾರೆ, ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ, ನೆಕ್ಕು ಬ್ರಾಡ್ ಆಗಿಬಿಟ್ಟಿದೆ, ಅಪ್ಪರ್ ಚೆಸ್ಟು ಟೈಟ್ ಆಗಿದೆ, ಫುಲ್ ಬಸ್ಟು ಸರಿಯಾಗಿಲ್ಲ, ಈ ಥರ ಎಲ್ಲ ಕಂಪ್ಲೇಂಟ್ ಕೊಟ್ಟಾಗ ನೀವು ಯಾವ ರೀತಿ ಮಾರ್ಕ್ ಮಾಡ್ತೀರಾ? ಸೇಮ್ ನಿಮ್ಮ ಹತ್ರ ಅದೇ ಬ್ಲೌಸೇ ಇರುತ್ತೆ, ನೀವು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿಲ್ಲ. ಸೊ ನೀವೇನೇನು ಚೇಂಜಸ್ ಮಾಡ್ಕೊಳ್ಳೋಕ್ಕಾಗುತ್ತೆ? ಇಲ್ಲ ಅಪ್ಪರ್ ಚೆಸ್ಟ್ ಲೂಸ್ ಕೊಡ್ತೀರಾ, ಇಲ್ಲ ಫ ಶೋಲ್ಡರನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ? ಸೊ ಅದಕ್ಕೋಸ್ಕರ ಏನು ಹೇಳ್ತೀರಂದರೆ, ಒಂದು ಸಲ ನೀವು ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ಬ್ಲೌಸನ್ನು ಸ್ಟಿಚ್ ಮಾಡಿ, ನಿಮ್ಮದೇ ಆದ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ. ನಿಮಗೆ ಯಾವುದೇ ಕಸ್ಟಮರ್ನ ಬ್ಲೌಸಲ್ಲಿ ಏನು ಸ್ಯಾಟಿಸ್ಫೈ ಮಾಡ್ಬೋದು ಅಂದರೆ ನಮಗೆ ಶೋಲ್ಡರ್ ಡ್ರಾಪ್ ಆಗಬಾರ್ದು. ಫಸ್ಟ್ ಥಿಂಗು ಶೋಲ್ಡರ್ ಡ್ರಾಪ್ ಅನ್ನೋದು ಆಗಬಾರ್ದು ಬ್ಲೌಸಲ್ಲಿ. ಶೋಲ್ಡರ್ ಡ್ರಾಪ್ ಆಗಲಿಲ್ಲ ಅಂದರೆ ಏಯ್ಟಿ ಪರ್ಸೆಂಟು ಕಸ್ಟಮರ್ಸು ಸ್ಯಾಟಿಸ್ಫೈಡ್ ಆಗ್ತಾರೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಕಸ್ಟಮರ್ಸು ಎಲ್ಲ ಕಡೆ ಎಲ್ಲ ಇದರಲ್ಲೂ ಫಿಟ್ಟಿಂಗ್ ಚೆನ್ನಾಗಿರಬೇಕು, ಅಂದರೆ ಕಪ್ಸ್ ಹತ್ರ ನೀಟಾಗಿ ಕುತ್ಕೋಬೇಕು, ಆರ್ಮೋಲ್ ಹತ್ರ ರಿಂಕಲ್ಸ್ ಇರ್ಬೋದು, ಸ್ಲೀವ್ಸ್ ಜಾಯಿನ್ ಮಾಡೋ ಹತ್ರ ರಿಂಕಲ್ಸ್ ಇರ್ಬೋದು, ಈ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಥವ್ರು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆ ಟೆನ್ ಪರ್ಸೆಂಟ್ ಇರ್ತಾರೆ. So majority of the ಏಯ್ಟಿ ಟು ನೈಂಟಿ ಪರ್ಸೆಂಟ್ ಪೀಪಲ್ಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಅವಾಯ್ಡ್ ಆಗಬೇಕು. ಅರ್ಥ ಆಗ್ತಿದೆಯಾ? ಸೊ ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂದರೆ, ಮೆಜರ್ಮೆಂಟ್ ಬ್ಲೌಸ್ ಕರೆಕ್ಟಾಗಿದೆ ಕರೆಕ್ಟಾಗಿದೆ ನಮಗೆ ಫಿಟ್ಟಿಂಗ್ ಚೆನ್ನಾಗಿದೆ ಅಂತ ತಂದು ಕೊಟ್ಟಾಗ ನೀವು ಅದ್ರ ಪ್ರಕಾರ ಸ್ಟಿಚ್ ಮಾಡಿಕೊಡಿ, ಏನೂ ಪ್ರಾಬ್ಲಮ್ ಇಲ್ಲ. ಮೆಜರ್ಮೆಂಟ್ಸಲ್ಲಿ ನಿಮಗೆ ಪ್ರಾಬ್ಲಮ್ ಇದೆ, ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಥವಾ ಆರ್ಮೋಲ್ ಹತ್ರ ನಮ್ಗೆ ರಿಂಕಲ್ಸ್ ಇದೆ, ಚೆಸ್ಟ್ ಸರಿಯಾಗಿಲ್ಲ, ಈ ಥರ ಎಲ್ಲ ಕಂಪ್ಲೇಂಟ್ ಹೇಳಿದಾಗ ನೀವು ಒಂದು ಸಲ ಅವ್ರ ಬಾಡಿ ಮೆಜರ್ಮೆಂಟ್ಸ್ನ ತಗೊಂಡು ಮಾರ್ಕ್ ಮಾಡಿಕೊಂಡು ನಿಮ್ಮದೇ ಆದ ಮೆಥಡಲ್ಲಿ ನೀವು ಕಟಿಂಗನ್ನು ಮಾಡಿ ಸ್ಟಿಚ್ ಮಾಡಿ. ಆಗ ನೀವು ಅವ್ರಿಗೆ ಹೇಳಬೇಕು, ನಾನೀಗ ನನ್ನದೇ ಆದ ಮೆಥಡಲ್ಲಿ ನಾನು ಸ್ಟಿಚ್ ಮಾಡಿದ್ದೀನಿ ನಿಮ್ಮ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ, ಈಗ ವೇರ್ ಮಾಡಿ ಅದರಲ್ಲಿ ನೀವು ಸ್ಯಾಟಿಸ್ಫೈ ಮಾಡ್ಬೋದು ಅವ್ರಿಗೆ. ಯಾಕಂದರೆ ನೀವು ಅವ್ರ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿರ್ತೀರ, ಅದ್ರ ಪ್ರಕಾರ ನೀವು ಸ್ಟಿಚ್ ಮಾಡಿದಾಗ, ಮಾರ್ಕ್ ಮಾಡಿ ಸ್ಟಿಚ್ ಮಾಡಿದಾಗ ಖಂಡಿತವಾಗ್ಲೂ ಸ್ಯಾಟಿಸ್ಫೈ ಮಾಡ್ಬೋದು. ಅಮ್ಮಮ್ಮ ಅಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಸೈಡ್ಸಲ್ಲಿ ಒಂದು ವೇಳೆ ಸೈಡ್ಸಲ್ಲಿ ಲೂಸು ಅಥವಾ ಟೈಟು ಆಗುತ್ತೆ, ಒಂದು ಹೊಲಿಗೆ ಬಿಚ್ಚೋದು ಹಾಕೋದು ಏನಾದರೂ ಮಾಡ್ಬೋದು. ಅದು ಬಿಟ್ಟು ದೊಡ್ಡದಾಗಿ ನಿಮ್ಗೆ ಏನು ಸಮಸ್ಯೆ ಅನ್ನೋದು ಬರೋದಿಲ್ಲ. ಅದೇ ಮೆಜರ್ಮೆಂಟ್ ಬ್ಲೌಸ್ನ ಯೂಸ್ ಮಾಡ್ಕೊಂಡಾಗ ನಿಮಗೆ ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಈಗ ಮೆಜರ್ಮೆಂಟ್ ಬ್ಲೌಸಲ್ಲಿ ನಾವೇನಾದರೂ ಮೆಜರ್ಮೆಂಟ್ಸ್ನ ತೊಗೊಂಡು ಬ್ಲೌಸ್ನ ಮಾರ್ಕಿಂಗ್ ಮಾಡ್ತಿದ್ದಾಗ ನಾವು ಯಾವುದೇ ರೀತಿ ಲೂಸಿಂಗ್ನ ಆ್ಯಡ್ ಮಾಡೋಂಗಿಲ್ಲ. ಅರ್ಥ ಆಗ್ತಿದ್ಯಾ? ಆಲ್ರೆಡಿ ಇದರಲ್ಲಿ ನಮಗೆ ಲೂಸ್ ಅನ್ನೋದು ಆ್ಯಡ್ ಆಗಿರುತ್ತೆ, ಅಂದರೆ ಈಸ್ ಅನ್ನೋದು ಆ್ಯಡ್ ಆಗಿಬಿಟ್ಟಿರುತ್ತೆ. ಸೊ ಈಸನ್ನು ಆ್ಯಡ್ ಮಾಡಿರ್ತಾರೆ, is means loose. ಅರ್ಥ ಆಗ್ತಿದ್ಯಾ? ಬಾಡಿಗೆ ಸಾರಿ ಬ್ಲೌಸ್ಗೆ ಲೂಸಿಂಗ್ನ ಆ್ಯಡ್ ಮಾಡಿ ಸ್ಟಿಚ್ ಮಾಡಿರೋ ಬ್ಲೌಸನ್ನು ನಿಮಗೆ ಕೊಟ್ಟಾಗ ನೀವು ಯಾವುದೇ ರೀತಿ ಲೂಸಿಂಗ್ನ ಆ್ಯಡ್ ಮಾಡಬಾರ್ದು. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಟೆನ್ ಇಂಚಸ್ ಇದೆ ನೋಡಿ, ಚೆಸ್ಟ್ ಅನ್ನೋದು ಟೆನ್ ಇಂಚಸ್ ಇದೆ. ನಂದು ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ತರ್ಟಿ ಸೆವೆನ್ ಇದೆ. ತರ್ಟಿ ಸೆವೆನನ್ನು ಡಿವೈಡೆಡ್ ಬೈ ಫೋರ್ದಾಗ ನೈನ್ ಪಾಯಿಂಟ್ ಟೂ ಫೈವ್ ಅನ್ನೋದು ಬರಬೇಕು ಅಲ್ವಾ? ನಾನು ಇಲ್ಲಿ ಬಂದು ನೈನ್ ಪಾಯಿಂಟ್ ಟೂ ಫೈವ್ನ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ತಾರೆ, ನನಗೆ ಬ್ಲೌಸ್ ಟೈಟ್ ಆಗಿಬಿಡುತ್ತೆ. ಅರ್ಥ ಆಗ್ತಿದೆ? ವೇರ್ ಮಾಡೋದಕ್ಕೆ ಕಷ್ಟ. ಆಲ್ರೆಡಿ ಇಲ್ಲಿ ನಾನು ಲೂಸಿಂಗನ್ನು ಕೊಟ್ಟು ಹ್ಯಾಡ್ ಮಾ ಸ್ಟಿಚ್ ಮಾಡಿದ್ದೀನಿ ನೋಡಿ, ಎಷ್ಟು ಕೊಡಿ ಲೂಸಿಂಗು, ಹಾಫ್ ಇಂಚ್ ಅನ್ನೋದು ನಾನು ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚು ಲೂಸಿಂಗನ್ನು ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ನೀವು ಇದರಲ್ಲಿ ಇನ್ನೂ ಲೂಸಿಂಗ್ ಕೊಟ್ಟರೆ ನಿಮಗೆ ಬ್ಲೌಸ್ ಅನ್ನೋದು ಫಿಟ್ಟಿಂಗ್ ಬರೋದಿಲ್ಲ. ಅರ್ಥ ಆಯ್ತಾ? ಬ್ಲೌಸಲ್ಲಿ ಮೆಜರ್ಮೆಂಟ್ ಬ್ಲೌಸಿಂದ ನೀವು ಮೆಜರ್ ಮೆಜರ್ನ ತೊಗೊಂಡು ಬ್ಲೌಸ್ನ ಕಟಿಂಗ್ ಮಾಡ್ತೀನಿ ಅಂದರೆ ನೀವು ಯಾವುದೇ ರೀತಿ ಲೂಸಿಂಗ್ಸ್ನ ಆ್ಯಡ್ ಮಾಡೋಂಗಿಲ್ಲ. ನೀವು ಓನ್ಲಿ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ನೀವು ಬ್ಲೌಸ್ನ ಮಾರ್ಕಿಂಗ್ ಮಾಡ್ತೀರಿ ಅಂದಾಗ ನೀವು ಕಂಪಲ್ಸರಿ ಲೂಸಿಂಗನ್ನು ಆ್ಯಡ್ ಮಾಡ್ಕೊತ ಹೋಗಬೇಕು. ಅರ್ಥ ಆಗ್ತಿದೆಯಾ? ಇದಿಷ್ಟು blouse measurements ಮತ್ತು ಬಾಡಿ ಮೆಜರ್ಮೆಂಟ್ಸ್ಗಿರೋ ಡಿಫ್ರೆನ್ಸಸ್ಸು. ಮೇಜರಾಗಿ ನನ್ನ ಸಜೆಷನ್ ಏನಂದರೆ, ನೀವು ಒಂದು ಪ್ರೊ ಒಂದು ಪ್ರೊಫೆಷ್ನಲ್ ಆಗಿ ನೀವು ಬ್ಲೌಸನ್ನು ಕಸ್ಟಮೈಸ್ ಮಾಡಬೇಕು ಅಥವಾ ಒಂದು ಕಸ್ಟಮರ್ಗೆ ನಾವು ಬ್ಲೌ ಸ್ಯಾಟಿಸ್ಫೈ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಮಾಡಬೇಕು ಅಂದರೆ ನೀವು ಮೆಜ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ಳಿ, ಅಂದರೆ ಅಭ್ಯಾಸ ಮಾಡಿಸ್ಕೊಳ್ಳಿ. ನೀವು ಯಾವುದೇ ರೀತಿ ಮೆಜರ್ಮೆಂಟ್ ಬ್ಲೌಸ್ನ ಯೂಸ್ ಮಾಡಿಕೊಂಡು ಮಾಡೋಕ್ಕೆ ಹೋಗಬೇಡಿ. ತುಂಬ ಸಿಂಪಲ್ಲು, ಒಂದು one month or two three months ನೀವು ಇದನ್ನು ಪ್ರಾಕ್ಟೀಸ್ ಮಾಡಿಬಿಟ್ರೆ ನೀವು ಮತ್ತೆ ಮೆಜರ್ಮೆಂಟ್ ಬ್ಲೌಸು ಬೇಕು ಅಂತ ಕೇಳೋದೇ ಇಲ್ಲ. ನೀವು ಬೇಕಾದರೆ ಕಸ್ಟಮರ್ ತೊಗೊಂಡು ಕೊಟ್ಟರೆ ನಮಗೆ ಬೇಡ ಅಂತ ನೀವೇ ಹೇಳ್ತೀರಾ, ರಿಜೆಕ್ಟ್ ಮಾಡ್ತೀರಾ. ಅರ್ಥ ಆಗ್ತಾ? ಆ ಲೆವೆಲ್ಗೆ ನೀವು ಹೋಗ್ಬೋದು ಬಾಡಿ ಮೆಜರ್ಮೆಂಟ್ಸ್ನ ಕ ಪರ್ಫೆಕ್ಟಾಗಿ ತೊಗೊಳ್ಳೋ ಹಂಗೆ ತೊಗೊಳ್ಳೋ ರೀತಿ ಬಂದರೆ. ಅರ್ಥ ಆಗ್ತಿದೆಯಾ? ಹೀಗಿದು ನಾನು ಬಸ್ಟ್ ಮೆಥಡಲ್ಲಿ ಸ್ಟಿಚ್ ಮಾಡಿರೋದು. ಈ ಎರಡೂ ಬ್ಲೌಸ್ ಕೂಡ ನಾನು ಬಸ್ಟ್ ಮೆಥಡಲ್ಲಿ ಸ್ಟಿಚ್ ಮಾಡಿರೋದು ನೋಡಿ. ಈ ಬ್ಲೌಸಲ್ಲೂ ಈಗ ಚೆಕ್ ಮಾಡೋಣ.
ನೋಡಿ, ಈ ಬ್ಲೌಸಲ್ಲೂ ಈ ರೀತಿ ಚೆಕ್ ಮಾಡ್ಕೊಳ್ರಿ ಬೇಕಾದರೆ. ಇಲ್ಲೂ ಕೂಡ ನನಗೆ ಚೆಸ್ಟ್ ಅನ್ನೋದು ಎಷ್ಟು ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಉಕ್ಸ್ ಪಟ್ಟಿ ಸೈಡು ಇದು ಕೂಡ ನಾನು ನನ್ನ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ಲೂಸಿಂಗನ್ನು ಕೊಟ್ಟು ಸಾರಿ ಮಾರ್ಕಿಂಗನ್ನು ಮಾಡಿದ್ದೀನಿ, ಆ ನಂತರ ಸ್ಟಿಚ್ ಮಾಡಿದ್ದೀನಿ. ಈಗ ನೋಡಿ, ಫಸ್ಟು ಉಕ್ಸ್ ಹತ್ರದಿಂದ ಟೇಪನ್ನು ಈ ರೀತಿ ಪ್ಲೇಸ್ ಮಾಡಿಕೊಂಡು ನೀವು ನಿಮಗೆ ಫಸ್ಟು ಡಾ ಏನು ಸ್ಟಿಚಿಂಗ್ ಇರುತ್ತಲ್ಲ ಅಲ್ಲಿಗೆ ಈ ರೀತಿ ಚೆಕ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಬರ್ತಿದೆ ನೋಡಿ. ಈ ರೀತಿ ಟೇಪನ್ನು ಪ್ಲೇಸ್ ಮಾಡ್ಕೊಂಡಾಗ ಕರೆಕ್ಟ್ ಎಕ್ಸಾಕ್ಟಾಗಿ ನಿಮಗೆ ಟೆನ್ ಇಂಚಸ್ ಅನ್ನೋದು ಇಲ್ಲಿ ಲೂಸಿಂಗ್ ಸಿಗ್ತಿದೆ. ನೋಡಿದ್ರಾ? ಸೇಮ್ ಟೆನ್ ಇಂಚಸ್ ಅನ್ನೋದು ಇಲ್ಲಿ ನಿಮಗೆ ಲೂಸಿಂಗ್ ಬರ್ತಿದೆ. ಹಾಗೆ ಇಲ್ಲಿ ಕೂಡ ಬಸ್ಟ್ ಪಾಯಿಂಟ್ನ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಬಸ್ಟ್ ಪಾಯಿಂಟ್ ಅನ್ನೋದು ಇಲ್ಲಿ ಡಾಟ್ ಇಟ್ಟಿದ್ದೀರಲ್ಲ, ಈ ಡಾಟ್ ಹತ್ರದಿಂದ ಈ ರೀತಿ ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿಗೆ ಫೋರ್ ಫೋರ್ ಬರ್ತಿದೆ. ಇಲ್ಲಿಂದ ಇಲ್ಲಿಗೆ ನೋಡಿ ಟೆನ್. ನೋಡಿ, ಇಲ್ಲಿಂದ ಇಲ್ಲಿಗೆ ಈ ರೀತಿ ಚೆಕ್ ಮಾಡ್ಕೊಂಡಾಗ ಕೂಡ ನಿಮಗೆ ಬಸ್ಟ್ ಪಾಯಿಂಟ್ ಅನ್ನೋದು ಇದರಲ್ಲೂ ಕೂಡ ನಿಮಗೆ ಸೇಮ್ ಅನ್ನೋ ಸಿಗುತ್ತೆ. ಅಂದರೆ ಇದಕ್ಕೂ ಕೂಡ ನಾನು ಲೂಸಿಂಗನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೇಮ್ ಈಗ ನೀವು ಟೆನ್ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ನೀವು ಯಾವುದೇ ರೀತಿ ಲೂಸಿಂಗ್ನ ಆ್ಯಡ್ ಮಾಡ್ಕೊಳ್ದಿರ ನೀವು ಹೋಗ್ಬೋದು. ಆದರೆ ನಮಗೆ ಬ್ಲೌಸ್ ಮೆಜರ್ಮೆಂಟ್ಸಲ್ಲಿ ಫುಲ್ ಶೋಲ್ಡರ್ ಅನ್ನೋದು ಸಿಗೋದಿಲ್ಲ, ಅರ್ಥ ಆಗ್ತಿದೆ? ಇದು ನಾವು ಡೈರೆಕ್ಟ್ ಕಸ್ಟಮರ್ ಹತ್ರದಿಂದ ತೊಗೋಬೇಕು. ಮೆಜಾರಿಟಿ ಆಫ್ the blouse ನೀವು ಬೋಟ್ ನೆಕ್ ಸ್ಟಿಚ್ ಮಾಡಬೇಕಂದ್ರೂ ಡೀಪ್ ನೆಕ್ ಪ್ರೊಫೆಷ್ನಲ್ ಆಗಿ ಡೀಪ್ ನೆಕ್ಕು ಶೋಲ್ಡರ್ ಡ್ರಾಪ್ ಆಗಿರೋ ಸ್ಟಿಚ್ ಮಾಡಬೇಕಂದ್ರೂ ನಿಮಗೆ ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಅನ್ನೋದು ಗೊತ್ತಿರಬೇಕು. ಇದು ಇದು ಗೊತ್ತಿಲ್ಲ ಅಂದಾಗ ನಿಮಗೆ ಬ್ಲೌಸ್ ಮಾರ್ಕಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅರ್ಥ ಆಗ್ತಿದೆಯಾ? ಏನೋ ಒಂದು ಇಮ್ಯಾಜಿನೇಷನಲ್ಲಿ ಅಥವಾ ಒಂದು ಅಂದಾಜಲ್ಲಿ ನಾವು ಬ್ಲೌಸನ್ನು ಮಾರ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಒಂದು ಪರ್ಫೆಕ್ಟಾಗಿ ನಾವು ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂದರೆ ನಿಮಗೆ ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟ್. ಇದು ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನೀವು ಮೆಜರ್ಮೆಂಟ್ ಬ್ಲೌಸಿಂದ ಮೆಜರ್ಮೆಂಟ್ಸ್ನ ತೊಗೊಂಡು ನೀವು ಬ್ಲೌಸನ್ನು ಕಟಿಂಗ್ ಮಾಡಬೇಕು ಅಂದರೆ ಫಸ್ಟು ನಿಮ್ಗೆ ಕೊಡೋ ಮೆಜರ್ಮೆಂಟ್ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಇರಬೇಕು. ಅರ್ಥ ಆಗ್ತಿದೆಯಾ? ಬಾಡಿಗೆ ಕರೆಕ್ಟಾಗಿ ಫಿಟ್ಟಿಂಗ್ ಇದ್ದಾಗ ಮಾತ್ರನೇ ನೀವು ಮೆಜರ್ಮೆಂಟ್ ಬ್ಲೌಸಿಂದ ನೀವು ಮೆಜರ್ಮೆಂಟ್ಸ್ನ ತೊಗೊಳ್ಳಿ. ಇಲ್ಲ ನಮಗೆ ಬಾಡಿಯಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಇಲ್ಲ ಅಂದಾಗ ನೀವು ಡೈರೆಕ್ಟಾಗಿ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ನೀವು ತಗೊಂಡು ಆನಂತರ ಕಟಿಂಗನ್ನು ಮಾಡಿ. ಮೇ ಬಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಸ್ಕೊಳ್ತೀನಿ. ಈ ಬಾಡಿ ಮೆಜರ್ ಅಂದರೆ ಈಗ ನಾನೇನು ಈ ಮೆಜರ್ಮೆಂಟ್ಸ್ನ ತೊಗೊಂಡಿದ್ದೀನಿ ಬ್ಲೌಸಲ್ಲಿ, ಇದೇ ಮೆಜರ್ಮೆಂಟ್ನ ಪ್ಲೇಸ್ ಮಾಡಿಕೊಂಡು ನಾನು ಡೀಪ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಂದರೆ ನಾನೀಗ ಮೆಜರ್ಮೆಂಟ್ ಬ್ಲೌಸ್ನ ಯೂಸ್ ಮಾಡಿಕೊಂಡು ನಾನು ಇಷ್ಟು ಮೆಜರ್ಮೆಂಟ್ಸ್ನ ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟ್ನ ಪ್ಲೇಸ್ ಮಾಡಿಕೊಂಡು ನಾವು ಡೀಪ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕೆಲವೊಂದು ಜನ ನಂಗೆ ಏನು ಕಮೆಂಟ್ ಮಾಡಿದ್ರೆ, ಡೈರೆಕ್ಟು ನೀವು ಲೈನಿಂಗ್ ಮೇಲೆ ತೋರಿಸ್ಕೊಡಿ ನಮಗೆ ಅಂತ ಹೇಳ್ತಿದ್ದೀರಾ. ಅಂದರೆ ಡೈರೆಕ್ಟ್ ಲೈನಿಂಗ್ ಮೇಲೆ ಮಾರ್ಕ್ ಮಾಡೋದು ತೋರಿಸ್ಕೊಡಿ ಅಂತ ಹೇಳ್ತಿದ್ದೀರಾ. ಡೈರೆಕ್ಟ್ ಲೈನಿಂಗ್ ಮೇಲೆ ಮಾರ್ಕ್ ಮಾಡೋದಕ್ಕೆ ಸಾಧ್ಯ ಆಗೋದು. ನೀವೊಂದು ಪ್ರೊಫೆಷ್ನಲ್ ಮೆಥಡಲ್ಲಿ ನೀವು ಬ್ಲೌಸನ್ನು ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು ಅಂದರೆ ನೀವು ಪೇಪರ್ ಮೇಲೆ ಡ್ರಾಫ್ಟ್ ಮಾಡಿ, ಪೇಪರಲ್ಲಿ ನಾವು ಏನೇನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅವೆಲ್ಲವನ್ನು ಕಂಟ್ರೋಲ್ ಮಾಡಿಕೊಂಡು ಆ ನಂತರ ಆ ಪೇಪರ್ನ ತಗೊಬಂದು ಲೈನಿಂಗ್ ಮೇಲೆ ಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ನೀವು ಡೈರೆಕ್ಟಾಗಿ ತೊಗೊಂಡೋಗಿ ನೀವು ಲೈನಿಂಗ್ ಮೇಲೆ ನೀವು ಯಾವುದೇ ರೀತಿ ಕಂಟ್ರೋಲನ್ನು ಮಾಡೋದಕ್ಕಾಗೋದಿಲ್ಲ. ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ.
ನೋಡಿ ನೋಡಿ ಇದು ಬಂದು ನಾನು ಪೇಪರಲ್ಲಿ ಮಾಡಿರೋಂಥ ಡ್ರಾಫ್ಟಿಂಗು. ನೋಡಿ, ಈ ರೀತಿ ಚೆಕ್ ಮಾಡಿ, ಈ ರೀತಿ ಓಪನ್ ಮಾಡ್ಕೊಳ್ಳಿ. ನೋಡಿ, ಇವೆರಡೂ ಕೂಡ ನಾನು ಪೇಪರಲ್ಲಿ ಮಾಡಿರೋ ಡ್ರಾಫ್ಟಿಂಗು. ಅರ್ಥ ಆಗ್ತಿದೆಯಾ? ನಾನು ಪೇಪರಲ್ಲಿ ಏನೇನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಅಂತ ನೋಡಿ. ನೋಡಿ, ನಾನು ಪೇಪರಲ್ಲಿ ಶೋಲ್ಡರನ್ನು ಕಡ್ ಕಡಿಮೆ ಮಾಡಿದ್ದೀನಿ, ಶೋಲ್ಡರನ್ನು ಫೋಲ್ಡ್ ಮಾಡಿದ್ದೀನಿ. ಆನಂತರ ನೋಡಿ ಇಲ್ಲಿ ಡೀಪ್ ಬರುತ್ತೆ, ಇದನ್ನು ಕಂಟ್ರೋಲ್ ಮಾಡಿ. ಈ ಥರ ಎಲ್ಲ ನಾವು ಲೈನಿಂಗ್ ಮೇಲೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಲೈನಿಂಗ್ ಮೇಲೆ ನಾವು ಡೈರೆಕ್ಟಾಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಪೇಪರನ್ನು ಯೂಸ್ ಮಾಡಿಕೊಂಡು ಕಂಟ್ರೋಲನ್ನು ಮಾಡ್ತೀವಿ. ಅರ್ಥ ಆಗ್ತಿದೆಯಾ? ಯಾರೆಲ್ಲ ಪೇಪರನ್ನು ಯೂಸ್ ಮಾಡಿಕೊಂಡು ನೀವು ಪೇಪರ್ ಮೇಲೆ ಡ್ರಾಫ್ಟಿಂಗ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿದಿರೋ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನಾವು ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ಗೆ ಸ್ಯಾಟಿಸ್ಫೈ ಮಾಡ್ಬೋದು. ಇನ್ನೂ ಒಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಬೇಕಾದರೆ ನಾವು ಚಾರ್ಜ್ ಮಾಡ್ಬೋದು. ನಾವು ಫಿಟ್ಟಿಂಗ್ ಕರೆಕ್ಟಾಗಿ ಕೊಟ್ಟಿದ್ದೀವಿ ಅಂದರೆ ಇನ್ನೊಂದು ಟ್ವೆಂಟಿ ಆರ್ ಫಿಫ್ಟಿ ರುಪೀಸ್ ನಾವು ಎಕ್ಸ್ಟ್ರಾ ತೊಗೋಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದೆ ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಮೆಜರ್ಮೆಂಟ್ಸ್ನ ಯೂಸ್ ಮಾಡಿಕೊಂಡು deep neck blouse, front deep, back deep ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಸ್ಟಿಚಿಂಗು ಕೂಡ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ವಿತೌಟ್ ನಮಗೆ ಶೋಲ್ಡರ್ ಡ್ರಾಪ್ ಆಗದಿರ ನಾವು ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೋಬೋದು ಡ್ರಾಫ್ಟಿಂಗ್ ಮಾಡಿ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching friends. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.